ಶಿರೂರಿನಲ್ಲಿ ನಡೆದ ಗುಡ್ಡ ಕುಸಿತದ ಪ್ರಕರಣದಲ್ಲಿ ಐಆರ್ಬಿ ಕಂಪನಿ ಅಧಿಕಾರಿಗಳ ವಿರುದ್ಧ ದೂರು ದಾಖಲಾಗಿದ್ದರೂ ಅವರನ್ನ ಬಂಧನ ಮಾಡಿಲ್ಲ ಎಂದು ಆರೋಪಿಸಿ ರಾಷ್ಟ್ರೀಯ ಈಡಿಗ ಮಹಾಮಂಡಳದ ಅಧ್ಯಕ್ಷ ಪ್ರಣವಾನಂದ ಸ್ವಾಮಿ ಅವರು ಗುರುವಾರ ಜಿಲ್ಲಾಧಿಕಾರಿ ಕಚೇರಿ ಬಳಿ ಧರಣಿ ನಡೆಸಿದರು.
ದುರಂತದಲ್ಲಿ ಮೃತರಾದವರಿಗೆ ನ್ಯಾಯ ಸಿಗುವವರೆಗೆ ಧರಣಿ ಕೈಬಿಡುವುದಿಲ್ಲ ಎಂದು ಮಳೆಯಲ್ಲಿಯೂ ಧರಣಿ ಮುಂದುವರೆಸಿದರು. ಈ ವೇಳೆ ಪೊಲೀಸ್ ಅಧಿಕಾರಿಗಳು ಪ್ರಕರಣದ ತನಿಖೆ ನಡೆಸಿದ್ದು, ನ್ಯಾಯಾಲಯಕ್ಕೆ ಈಗಾಗಲೇ ಬಿ ರಿಪೋರ್ಟ್ ಸಲ್ಲಿಸಲಾಗಿದೆ ಎಂದು ಪ್ರತಿಭಟನಾಕಾರರ ಮನವೊಲಿಸಲು ಮುಂದಾದರೂ ಪ್ರಯೋಜನವಾಗಿಲ್ಲ. ಶಿರೂರಿನಲ್ಲಿ ಗುಡ್ಡ ಕುಸಿದು ದುರಂತ ಸಂಭವಿಸಲು ಹೆದ್ದಾರಿಯನ್ನ ಅವೈಜ್ಞಾನಿಕವಾಗಿ ವಿಸ್ತರಿಸಿದ್ದು ಐಆರ್ಬಿ ಕಂಪನಿ ಕಾರಣ. ಈ ಕಾರಣಕ್ಕಾಗಿ ಕಂಪನಿಯ ನಿರ್ದೇಶಕರ ವಿರುದ್ಧ ನ್ಯಾಯಾಂಗ ಹೋರಾಟ ನಡೆಸಿದ ಅಂಕೋಲಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈವರೆಗೆ ಪ್ರಕರಣದ ತನಿಖೆ ಪ್ರಗತಿ ಕುರಿತು ಪೊಲೀಸರು ಮಾಹಿತಿ ನೀಡಿಲ್ಲ. ದೂರುದಾರನಾದ ನನ್ನನ್ನು ಒಂದು ದಿನವೂ ವಿಚಾರಣೆಗೆ ಕರೆಯಲಿಲ್ಲ ಎಂದು ಆರೋಪಿಸಿದರು. ಸರಿಯಾದ ವಿಚಾರಣೆಯೇ ನಡೆದಿಲ್ಲ. ಹೀಗಾಗಿ ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರು ಬರಬೇಕು ಎಂದು ಪಟ್ಟು ಹಿಡಿದರು. ಮಳೆಯ ನಡುವೆಯೂ ಚಾಪೆ ಹಾಸಿಕೊಂಡು ಜಿಲ್ಲಾಧಿಕಾರಿ ಕಚೇರಿಯ ಬದಿಯಲ್ಲಿಯೇ ಮಲಗಿದರು. ಆರ್ಸಿಬಿ ವಿಜಯೋತ್ಸವ ವೇಳೆ ನಡೆದ ಕಾಲ್ತುಳಿತ ದುರಂತದಲ್ಲಿ ಮೃತಪಟ್ಟವರ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರ ನೀಡಿದ ಸರ್ಕಾರವು ಶಿರೂರು ದುರಂತದಲ್ಲಿ ಮೃತಪಟ್ಟವರ ಕುಟುಂಬಕ್ಕೆ ಕೇವಲ 5 ಲಕ್ಷ ರೂಪಾಯಿ ಪರಿಹಾರ ನೀಡಿದೆ ಎಂದು ಆರೋಪಿಸಿದರು. ಸಂಜೆಯ ವೇಳೆ ಪೊಲೀಸ್ ಅಧಿಕಾರಿಗಳು ಮನವೊಲಿಸಿದ ಬಳಿಕ ಶುಕ್ರವಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರನ್ನು ಭೇಟಿಯಾಗುವುದಾಗಿ ತಿಳಿಸಿ ಪ್ರತಿಭಟನೆ ಹಿಂಪಡೆದರು.
ಏನು ದೊಡ್ಡ ಅಪರಾಧ ಸರ್ ನಾವು ಮಾಡೋದು? ನನಗೆ ನನ್ನ ಕೇಳಿದ ನನಗೆ ಸಾಹೇಬರು ಹೇಳಿದ ಮೇಲೆ ಬಿ ರಿಪೋರ್ಟ್ ಅಂತ ಈಗ ಗೊತ್ತಾಯ್ತು. ಸಂಬಂಧಪಟ್ಟವರು ಬರಲಿ. ನನ್ನ ತಾಯಿ ಇದ್ರಲ್ಲ ಅವಾಗ, ನಾನೊಂದು ವಾರದೊಳಗಡೆ ಕೊಡಿಸ್ತೀನಿ ಅಂತ ಹೇಳಿದೆ ಸರ್. ಈಗ ಕೇರಳದಲ್ಲಿ 450 ಜನ ವಯನಾಡು ಗುಡ್ಡ ಕುಸಿದು ಬಿದ್ದು ಸತ್ರು ಸರ್. ಗವರ್ಮೆಂಟ್ ಏನು ಮಾಡಿದ ಗೊತ್ತಾ ಸರ್? 7 ವರ್ಷ ಆದ ಮೇಲೆ ಡೆತ್ ಸರ್ಟಿಫಿಕೇಟ್ ಕೊಡಬೇಕು ಅಂತ ಕಾನೂನಿನ ಭಾಗ. ಆದ್ರೆ ಅವ್ರೇನ್ ಮಾಡಿದ್ರು, ವಿಧಾನಸಭೆಯಲ್ಲಿ ಪಾಸ್ ಮಾಡಿ ಅಷ್ಟೂ ಜನರದು ಕೊಟ್ಟರು ಸರ್. ಅಷ್ಟೂ ಜನರು ಕೊಟ್ಟರು. ಅದೆಲ್ಲ ಮಾಡಿದ್ರು ಸರ್. ಇಲ್ಲಿ ನಮ್ಮ ಪ್ರಶ್ನೆ ಇಷ್ಟೇ ಸರ್, ಬೇರೆ ಏನಿಲ್ಲ. ಇವತ್ತು ಗಾಳಿ ಬರಲಿ, ಮಳೆ ಬರಲಿ, ಸಿಡಿಲು ಬರಲಿ, ಸಮುದ್ರ ಅಲ್ಲಿಂದ ಈ ಕಡೆ ಬಂದರೂ ಸಹ ನಮ್ಮನ್ನೇ ಕೊಚ್ಕೊಂಡು ಹೋಗ್ಬೇಕಷ್ಟೇ. ಇಲ್ಲಿಂದ ಎದ್ದೇಳುವ ಪ್ರಶ್ನೆ ಇಲ್ಲ. ಇಲ್ಲಿಗೆ ನ್ಯಾಯ ಇಲ್ಲಂದ್ರೆ ಪೊಲೀಸರು ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಎಲ್ಲಿ ಹಾಕ್ಬೇಕು? ಜೈಲ್ ಹಾಕ್ಬೇಕು. ಇಲ್ಲವಾದ್ರೆ ಇಲ್ಲಿಂದ ಎದ್ದೇಳುವ ನ್ಯಾಯ ಸಿಗಲೇಬೇಕು. ಆ ನ್ಯಾಯ ಸಿಗುವವರೆಗೂ ಕೂಡ ಎಷ್ಟೊತ್ತಾದರೂ ಸಹ ಇಲ್ಲಿ ಉಪವಾಸ ಇದೆ. ನಾವು ಯಾವ್ದ್ರೂ ಕೂಡ ಊಟ ಮಾಡಂಗಿಲ್ಲ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆಗೆ ತಿಳಿಸಿದ್ದೀವಿ. ಈ ನಿರ್ಲಜ್ಜ ಉತ್ತರ ಪೊಲೀಸ್ ಅಧಿಕಾರಿಗಳು ಮತ್ತು ಕೋರ್ಟಿಂದ ತನಿಖೆ ಅಧಿಕಾರಿಯಾಗಿ ನೇಮಿಸಿದ ಅಂಕೋಲ ಸಿಪಿಐ ಚಂದ್ರಶೇಖರ್ ಮಠಪತಿಯವರು, ಅವರು ಐಆರ್ಬಿ ಕಂಪನಿಯ ಜೊತೆ ಶಾಮೀಲಾಗಿ ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಇವತ್ತುವರೆಗೂ ಆ ಕಂಪನಿ ಅವರಿಗೊಂದು ನೋಟಿಸನ್ನು ಇಶ್ಯೂ ಮಾಡಲಿಲ್ಲ.
ನನಗೊಂದು ನೋಟಿಸನ್ನು ಇಶ್ಯೂ ಮಾಡಲಿಲ್ಲ. ನ್ಯಾಯಾಲಯದ ಆದೇಶವನ್ನು ಧಿಕ್ಕರಿಸಿರತಕ್ಕಂಥ ಈ ಅಧಿಕಾರಿಯನ್ನೇ ಕೂಡಲೇ ಅಮಾನತುಗೊಳಿಸಬೇಕು. ಮತ್ತು ಇಲ್ಲಿ ಹಿಂದೆ ಇರತಕ್ಕಂಥ ಒಬ್ಬ ನಿರ್ಲಜ್ಜ SP ಇದ್ದ, ಅವನೂ ಕೂಡ ಅದೇ ಥರ ಕೆಲಸವನ್ನ ಮಾಡಿದ್ದ. ಹಾಗಾಗಿ ಬ್ಯಾಂಗ್ಳೂರಲ್ಲಿ RCB ಅವರು ತಂಡ ಅವ್ರು ತೀರ್ಕೊಂಡಾಗ 25 ಲಕ್ಷ ರೂಪಾಯಿ ನೆಕ್ಸ್ಟ್ ಡೇನ ಮನೆ ತಗೊಂಡು ಕೊಟ್ಟರು. ಒಂದು ವರ್ಷವಾಗಿ 7 ಜನ ಈಡಿಗರು ತೀರ್ಕೊಂಡು ತೀರೋದ್ರು ಸಹ, ಒಬ್ಬರು ಹಾಲಕ್ಕಿ ಸಮುದಾಯದ ಮಹಿಳೆ ತೀರೋಗಿದ್ರು ಸಹ ಬರೀ 5 ಲಕ್ಷ ರೂಪಾಯಿಯನ್ನ ಕೊಟ್ಟಿದ್ದಾರೆ ಬೇರೆ. ಮತ್ತು ಲೋಕೇಶ್ ನಾಯ್ಕ್ ಅವರದು ಹಾಗೂ ಜಗನ್ನಾಥ್ ನಾಯ್ಕ್ ಅವರ ಡೆತ್ ಸರ್ಟಿಫಿಕೇಟ್ ಕೂಡ ಕೊಡಲಿಲ್ಲ. ಮತ್ತು ಆ ಡೆತ್ ಸರ್ಟಿಫಿಕೇಟ್ ತನಿಖೆ ಮಾಡಿರ್ತಕ್ಕಂಥ FSIL ಅವರು ಇದೇ ನಿರ್ಲಜ್ಜ DC Shrimati Lakshmipriya ಅವರು ಹೇಳುತ್ತಾರೆ, ಇಂಕ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಅವರ ಯಾರು ಮಾಡಿದಾರೋ ಅವರ ಮೇಲೆ ತನಿಖೆ ಮಾಡಲಿಲ್ಲ, ಬಂಧಿಸಲಿಲ್ಲ, ಅರೆಸ್ಟ್ ಮಾಡಲಿಲ್ಲ. ಅದಕ್ಕೋಸ್ಕರ ರಾಜ್ಯದ ಪೊಲೀಸ್ ಇಲಾಖೆಯ ವಿರುದ್ಧ, ಪರಮೇಶ್ವರವರ ವಿರುದ್ಧ, ಉತ್ತರ ಕನ್ನಡ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಎಲ್ಲವನ್ನೇ ಇವತ್ತು ಬೇಸರತ್ತು. ನಮ್ಮ ಡಿಮ್ಯಾಂಡ್ ಏನು? ಅಂಕೋಲ CPI Chandrashekhar ಮಠಪತಿಯವ್ರನ್ನೇ ಅಮಾನತುಗೊಳಿಸಬೇಕು ಅಂತಕ್ಕಂಥದ್ದು ಮೊದಲನೇ ಬೇಡಿಕೆ. ಎರಡನೇದೇನು? ಡೆತ್ ಸರ್ಟಿಫಿಕೇಟ್ ಕೂಡಲೇ ಇಶ್ಯೂ ಮಾಡಬೇಕು. ಮೂರನೇದು ಯಾವುದು? ಆ ಭ್ರಷ್ಟ ದೇಶದ್ರೋಹ ಕಂಪನಿಯಾದ IRB ಕಂಪನಿಯವರನ್ನೇ ಬಂಧಿಸಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಈ ಒತ್ತಾಯ ಮಾಡಿಕೊಂಡು ಇಲ್ಲಿ ಕೂತಿದ್ದೀನಿ. ಯಾವ ಕಾರಣಕ್ಕೂ ಕೂಡ ಇಲ್ಲಿಂದ ಎದ್ದೇಳುವುದಿಲ್ಲ. ಅಹೋರಾತ್ರ ಧರಣಿ ಆಗುತ್ತೆ. ಮಳೆ ಬರಲಿ, ಸಿಡಿಲು ಬರಲಿ, ಸಮುದ್ರ ಅಲ್ಲಿಂದ ಈ ಕಡೆ ಬಂದರೂ ಸಹ ಯಾವ ಕಾರಣಕ್ಕೂ ಎದ್ದೇಳುವ ಪ್ರಶ್ನೆವನ್ನೇ ಇಲ್ಲ ಅಂತಕ್ಕಂಥ ಮಾತು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ.
Canara Plus News, Karwar.